Salute. एक, दो, तीन. Shailaja madam ಅವ್ರಿಗೆ ಸುಮಿತ್ರಮ್ಮನವ್ರು ಬಂದು ಮಾಲಾರ್ಪಣೆ ಮಾಡಬೇಕು.
ಏನು ಕಾಣಿಸಲ್ಲ, ಗನ್ ಮೇಲೆ ಬನ್ನಿ ಸರ್. ಮುಂದೆ ಮುಂದೆ ಬನ್ನಿ ಮುಂದೆ ಬನ್ನಿ ಸರ್.
ಇರ್ಲಿ, ಈ ಕಡೆ ಇರ್ಲಿ, ಇರ್ಲಿ.
ಅಣ್ಣ ಅಣ್ಣ ತಡ್ರಿ ತಡ್ರಿ.
ತೆಗೆಸ್ಕೊಂಡ್ರೆ ಬನ್ನಿ ಮತ್ತೆ ಯಾರು.
ದಯಮಾಡಿ ಎಲ್ಲರೂ ಸಿಹಿ ಸ್ವೀಕಾರ ಮಾಡಬೇಕು. ಸಿಹಿ ಸ್ವೀಕಾರ ಆದ ನಂತರ ತಿಂಡಿ ವ್ಯವಸ್ಥೆ ಇದೆ, ಉಪಹಾರದ ವ್ಯವಸ್ಥೆ ಇದೆ. ದಯಮಾಡಿ ಎಲ್ಲರೂ ಸ್ವೀಕಾರ ಮಾಡಬೇಕು ಅಂತ ನಾನು ಕೋರ್ತಾ, ಈ ಸಂದರ್ಭದಲ್ಲಿ ಪಾದಯಾತ್ರೆಗೆ ನಾವು ಮಾಲಾರ್ಪಣೆ ಮಾಡ್ತಾ ಇದ್ದಾರೆ ಎಲ್ಲರಿಗೂ.
ಅಣ್ಣ ಅಣ್ಣ ತಡ್ರಿ ತಡ್ರಿ. ತೆಗೆಸ್ಕೊಂಡ್ರೆ ಬನ್ನಿ ಮತ್ತೆ ಯಾರು.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ, ಪ್ರತಿ ವರ್ಷವೂ ಸಹ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ನಾವೇನು ಈ ಒಂದು ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಬಾರಿ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ನೆಚ್ಚಿನ ನಾಯಕರು ಕುಮಾರಣ್ಣವರು ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ರಾಜ್ಯದ ಪ್ರತಿನಿಧಿಯಾಗಿ ಇಡೀ ದೇಶದಾದ್ಯಂತ ಇವತ್ತು ಏನು ನಮ್ಮ ಹೆಮ್ಮೆಯ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ನರೇಂದ್ರ ಮೋದಿಜಿರವರ ಅವರ ಒಂದು ಸಂಕಲ್ಪ ಏನಿದೆ, ಇವತ್ತು ಆತ್ಮನಿರ್ಭರ್ ಭಾರತ ಇರ್ಬೋದು, ವಿಕಸಿತ ಭಾರತ ಇರ್ಬೋದು, ಅವರ ಏನು ಒಂದು ಎರಡು ಸಾವಿರದ ನಲವತ್ತೇಳನೇ ಇಸ್ವಿಯಷ್ಟರೊಳಗಡೆ ಭಾರತ ಆರ್ಥಿಕದಲ್ಲಿ ಒಂದು ನಂಬರ್ ಒನ್ ಸ್ಥಾನದಲ್ಲಿ ಇರಬೇಕು ಅಂತೇಳಿ ಏನಿವತ್ತು ಅವರು ಸಂಕಲ್ಪವನ್ನು ತೊಟ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅನುಗುಣವಾಗಿ ಅವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು, ನಮ್ಮ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರು, ಕೇಂದ್ರದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಕುಮಾರಣ್ಣರವರು ಇವತ್ತು ಇಡೀ ದೇಶದಲ್ಲಿ ಇವತ್ತೇನು ಒಂದು ಉಕ್ಕು ಮುನ್ನೂರು ದಶಲಕ್ಷ ಟನ್ನು ಒಂದು ವರ್ಷಕ್ಕೆ ಏನು ಮೆಟ್ರಿಕ್ ಟನ್ ಅನ್ನ ಇವತ್ತೇನು ಉತ್ಪಾದನೆ ಮಾಡಬೇಕು ಅಂತೇಳಿ ಗುರಿಯನ್ನ ಹೊಂದಿದ್ದಾರೆ. ಅದರಲ್ಲಿ ಇವತ್ತು ಸುಮಾರು ತೊಂಬತ್ತು ಪರ್ಸೆಂಟ್ ಅದರಲ್ಲಿ ಅಚೀವ್ ಮಾಡಿದ್ದಾರೆ. ಅದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ನಾವು ಅದನ್ನ ನೆನೆಸ್ಕೊಳ್ತಾ, ಇನ್ನ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ನಮ್ಮ ಪೂಜ್ಯ ದೇವೇಗೌಡರು ಸಾಹೇಬರು ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಇವತ್ತೇನಾದ್ರೂ ನಾವು ರಾಜ್ಯದಲ್ಲಿ ಬೆಂಗಳೂರು ನಗರದಲ್ಲಿ ಒಂದೂವರೆ ಕೋಟಿ ಜನಸಂಖ್ಯೆ ಇದ್ದೀರಿ ಅಂತ ನಾವೇನಿವತ್ತು ಅಂದಾಜನ್ನ ಮಾಡಿದ್ದೀರಿ. ಇವತ್ತೇನಾದ್ರೂ ಜನ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾರೆ, ಕುಡಿಲಿಕ್ಕೆ ನೀರು ಸಿಗ್ತಾ ಇದೆ ಅಂತಂದ್ರೆ ಅದು ಪೂಜ್ಯ ದೇವೇಗೌಡರು ಸಾಹೇಬರ ಕೊಡುಗೆ. ನಾವು ಯಾರು ಸಹ ಅದನ್ನ ಮರೆಯೋ ರೀತಿ ಇಲ್ಲ. ಅದೇ ರೀತಿ ಇವತ್ತು ಭಾರತ ಆರ್ಥಿಕವಾಗಿ ಏನು ನಾವು ಮುಂದುವರಿತಾ ಇದ್ದೀವಿ, ಇಡೀ ದೇಶದಲ್ಲಿ ಏಳನೇ ಸ್ಥಾನದಲ್ಲಿದ್ರಿ. ಆದ್ರೆ ಇವತ್ತು ನರೇಂದ್ರ ಮೋದಿಜಿಯವರ ಒಂದು ಈ ದೇಶದ ಏನು ಗೌರವಾರ್ಥ ಇವತ್ತು ಒಬ್ಬ ಶಕ್ತಿಶಾಲಿಯಾಗಿ ಇವತ್ತು ಇಡೀ ದೇಶವನ್ನು ಮುನ್ನ ಮುನ್ನಡೆಸ್ತಾ ಇರತಕ್ಕಂಥ ಪ್ರಧಾನಮಂತ್ರಿಗಳು ಈಗಾಗಲೇ ಹನ್ನೊಂದು ವರ್ಷ ಇವತ್ತೇನು ಅವರು ಪೂರೈಸಿದ್ದಾರೆ. ಇವತ್ತು ಅವರು ಮೊನ್ನೆ ನಾವೆಲ್ಲ ನೋಡಿದ್ದೀರಿ, ಪಾಕಿಸ್ತಾನ ಇವತ್ತೇನು ನಮ್ಮ ಒಂದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಯಾವ ರೀತಿ ಅವರ ಒಂದು ಉಗ್ರಗಾಮಿಗಳು ಯಾವ ರೀತಿ ನಮ್ಮ ಅಮಾಯಕರನ್ನ ಬಲಿ ತಗೊಂಡ್ರು, ಅದಕ್ಕೆ ಸಿಂಧೂರ ಅಂತೇಳಿ ಒಂದು ಹೆಸರನ್ನ ಇಟ್ಟು ಇವತ್ತು ಪಾಕಿಸ್ತಾನದಲ್ಲಿ ನುಗ್ಗಿ ಅಲ್ಲಿರ್ತಕ್ಕಂಥ ಯಾವೊಬ್ಬ ನಾಗರಿಕರಿಗೂ ಸಹ ಸಮಸ್ಯೆ ಆಗದೇ ಇರೋ ರೀತಿ ಯಾರು ಉಗ್ರವಾದಿಗಳು ಉಗ್ರಗಾಮಿಗಳು ಅಂತ ನಾವೇನ್ ಕರಿತೀರಿ ಅವರನ್ನ ಎಡೆಮುಡಿ ಕಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದ್ದೀರಿ. ಇದು ನರೇಂದ್ರ ಮೋದಿಜಿಯವರ ಒಂದು ಸಂಕಲ್ಪ. ಅದೇ ರೀತಿ ಇನ್ನ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ನಿಖಿಲ್ ಕುಮಾರಣ್ಣರವರು ಇವತ್ತು ಇಡೀ ರಾಜ್ಯದ ಮೂವತ್ತು ಜಿಲ್ಲೆಯಲ್ಲೂ ಸಹ ನಾನು ಪಕ್ಷ ಸಂಘಟನೆಗೋಸ್ಕರ ಒತ್ತು ಕೊಟ್ಟು ಇಡೀ ರಾಜ್ಯದಲ್ಲಿ ಇವತ್ತು ಅವರು ಹಗಲು ರಾತ್ರಿ ಶ್ರಮವಹಿಸಿ ಪಕ್ಷ ಸಂಘಟನೆ ಮಾಡೋಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಸಹ ನಮಗೆ ಹೆಮ್ಮೆ. ಮುಂದಿನ ದಿನಗಳಲ್ಲಿ ಇವತ್ತೇನು ನಮ್ಮ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಪ್ರತಿ ದಿವಸನೂ ಸಹ ನಾನು ನಾವೇನಿವತ್ತು ಪಕ್ಷ ಸಂಘಟನೆಗೋಸ್ಕರ ಇವತ್ತು ಬಹಳ ಜನ ನಮ್ಮ ಮಹಿಳಾ ಅಧ್ಯಕ್ಷರ ಆದಿಯಾಗಿ ಎಲ್ಲ ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಶರವಣರವರಿದ್ದಾರೆ. ಅದೇ ರೀತಿ ಬಸವರಾಜ್ ಪಾದಯಾತ್ರಿ ಅವರಿದ್ದಾರೆ. ಇನ್ನೊಬ್ರು ನಮ್ಮ ಸೇವಾ ದಳದ ಬೆಂಗಳೂರು ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಅವರಿದ್ದಾರೆ. ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ರಮೇಶ್ ಅವರಿದ್ದಾರೆ. ಇನ್ನೊಬ್ರು ಮಹಿಳಾ ಘಟಕದಲ್ಲಿ ಬಹಳ ಎಲ್ಲ ಕ್ಷೇತ್ರದ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಎಲ್ಲ ಮಹಿಳಾ ಕ್ಷೇತ್ರದ ಅಧ್ಯಕ್ಷಗಳು, ಪದಾಧಿಕಾರಿಗಳು ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಿರ್ತಕ್ಕಂಥ ಮಹಿಳಾ ಅಧ್ಯಕ್ಷರು ಆಗಿರ್ತಕ್ಕಂಥ ಶೈಲಜಾರವರಿದ್ದಾರೆ. ಇವತ್ತು ವೇದಿಕೆಯ ಮುಂಭಾಗದಲ್ಲಿ ಬಹಳ ಜನ ಎಲ್ಲ ಕ್ಷೇತ್ರದ ಅಧ್ಯಕ್ಷಗಳಾದಿಯಾಗಿ ಎಲ್ಲ ನಮ್ಮ ಮಹಿಳಾ ಮುಖಂಡರು, ಬಲಭಾಗದಲ್ಲಿ ಎಲ್ಲ ನಮ್ಮ ಪಕ್ಷದ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಹಾಗೂ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರು ಆದಿಯಾಗಿ ಬಹಳ ಜನ ಯುವಕ ಮಿತ್ರರು ಬಹಳ ಜನ ತಾವೇನಿಲ್ಲಿ ನೆರೆದಿದ್ದೀರಿ. ನಾನು ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇನೆ. ಹಿರಿಯರು ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ನಾರಾಯಣರಾಗಿದ್ದಾರೆ. ಯಾಕೆಂತಂದ್ರೆ ನಾವು ಈ ಸಂದರ್ಭದಲ್ಲಿ ಒಂದು ಸಂಕಲ್ಪನ ತೊಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ನಾವು ಈ ರಾಜ್ಯವನ್ನ ಮುನ್ನಡೆಸ್ಬೇಕಾದ್ರೆ ಅದೇ ರೀತಿ ಮಾಜಿ K S R T C ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಭಾಕರಣ್ಣವರು ಸಹ ಇದ್ದಾರೆ, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಅವರು ಬಂದಿದ್ದಾರೆ. ಅದೇ ರೀತಿ ಏನು ನಾವು ಇವತ್ತು ಸಂಕಲ್ಪ ತೊಡಬೇಕಾಗಿರ್ತಕ್ಕಂಥದ್ದು ಇಷ್ಟೇನೆ. ಮುಂದಿನ ದಿನಗಳಲ್ಲಿ ಈ ರಾಜ್ಯಕ್ಕೆ ಒಳ್ಳೇದಾಗಬೇಕು ಅಂತಂದ್ರೆ ಇವತ್ತೇನು ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರದಲ್ಲಿದೆ.
ಈ ನಾಡಿನ ಸಮಸ್ತ ಮಹಾಜನತೆಗೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಈ ದಿನ ನಮ್ಮ ಈ ದೇಶಕ್ಕೋಸ್ಕರ ತ್ಯಾಗ ಮನೋಭಾವದಿಂದ ಬಲಿದಾನ ಆಗಿರತಕ್ಕಂತ ಅನೇಕ ಗಣ್ಯರನ್ನ ಈ ಸಂದರ್ಭದಲ್ಲಿ ಸ್ಮರಿಸುವಂತ ಒಂದು ಶುಭ ದಿನ. ಬಹಳ ಆ ಏನು ನಮ್ಮ ವರಿಷ್ಠರಾದಂತ ಸನ್ಮಾನ್ಯ ದೇವೇಗೌಡರು ಹಾಗೂ ನಮ್ಮ ನಾಯಕರಾದಂತ ಕೇಂದ್ರ ಸಚಿವರು ಆದಂತ ಸನ್ಮಾನ್ಯ ಕುಮಾರಣ್ಣವರು, ಯುವ ಘಟಕದ ಅಧ್ಯಕ್ಷ ಅಂತ ನಿಖಿಲ್ ಅವರು ಎಲ್ಲರೂ ಸೇರಿ ಈ ಪಕ್ಷವನ್ನ ಏನು ಕಟ್ಟಿ ಮುಂದಿನ ದಿನಗಳಲ್ಲಿ ಇಪ್ಪತ್ತೆಂಟರ ಒಂದು ಸಮಯದಲ್ಲಿ ಜೆಡಿಎಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು. ಅದಕ್ಕೆ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಶ್ರಮ ವಹಿಸಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಆಗುವಂತ ಜನ ವಿರೋಧಿ ಸರ್ಕಾರವನ್ನ ಕಿತ್ತಾಕುವಂತ ಒಂದು ಕೆಲಸ ಆಗಬೇಕು ಅಂತ ಹೇಳಿ ಒಂದು ದೃಢವಾದ ಸಂಕಲ್ಪವನ್ನ ಇವತ್ತು ಇಟ್ಕೊಂಡು ನಾವೆಲ್ಲ ಕೂಡ ಇಲ್ಲಿ ಈ ಶುಭ ದಿನ ಒಂದು ಆ, ತೀರ್ಮಾನ ಆಗಿದೆ. ಬಹುಶಃ ಅದಕ್ಕೆ ಈ ರಾಜ್ಯದ ಜನ ಕೂಡ ಸ್ಪಂದಿಸ್ತಾರಂತ ಹೇಳಿ ನಾನು ಭಾವಿಸಿದ್ದೀನಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.